ರಾಜ್ಯದಲ್ಲಿ ಮೈಕ್ರೋ ಫಿನಾನ್ಸ್ ಹಾವಳಿಗೆ ಬ್ರೇಕ್ ಬೀಳ್ತಾನೆ ಇಲ್ಲ. ಯಾದಗಿರಿಯಲ್ಲಿ ಮೈಕ್ರೋ ಫಿನಾನ್ಸ್ ಕಂಪನಿಗಳು ಗ್ಯಾರಂಟಿ ಯೋಜನೆಗಳ ಹಣಕ್ಕೂ ಕನ್ನ ಹಾಕ್ತಿವೆ. ಬೆಳಗಾವಿಯಲ್ಲಿ ಸಾಲಗಾರರ ಕಂತಿನ ಹಣವನ್ನ ಮ್ಯಾನೇಜರ್ ತಿಂದು ತೇಗಿದ ತಪ್ಪಿಗೆ ಸಾಲ ಪಡೆದವರು ಬೀದಿಗೆ ಬಿದ್ದಿದ್ದಾರೆ.
ಒಟ್ಟು ಒಮ್ಮೆ ಕ್ಲೋಸ್ ಮಾಡಂತಾರ ಸರ್, ನಾವ್ ಎಲ್ಲಿಂದ ಕ್ಲೋಸ್ ಮಾಡೋದ್ರಿ ಸರ್?
ಎಣ್ಣೆ ಏನ್ ಕುಡೀರಿ, ಏನೇನ್ ಕುಡೀರಿ, ನಮ್ಗೆ ಸಾಲ ಕಟ್ಟಬೇಕನ್ನಕತ್ತಾರ.
ನೀವು ಸವಲತ್ತು ತಗೊಂಡ್ರಿ ಅಂದ್ರೆ ನಾವು ಕೇಳಂಗಿಲ್ರಿ, ನಮ್ಗೆ ರೊಕ್ಕ ಕಟ್ಟಬೇಕಂತ ಅಲ್ಲಕತ್ತಾರ.
ಸರ್ಕಾರದ ಎಚ್ಚರಿಕೆಗೂ ಬಗ್ತಿಲ್ಲ. ಸುಗ್ರೀವಾಜ್ಞೆಗೆ ರಾಜ್ಯಪಾಲರು ಅಂಕಿತ ಹಾಕಿದ್ರು ಮೈಕ್ರೋ ಫಿನಾನ್ಸ್ ಕಿರುಕುಳ ತಪ್ತಿಲ್ಲ. ಸಾಲ ಕೊಟ್ಟವರ ಹಾವಳಿಗೆ ಜನ ಇನ್ನೂ ಕಣ್ಣೀರ್ ಹಾಕ್ತಾನೆ ಇದ್ದಾರೆ. ಅದರಲ್ಲೂ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಬಾವಿ ಪಟ್ಟಣದ ಜನ ಫಿನಾನ್ಸ್ ಕಿರುಕುಳಕ್ಕೆ ದಿಕ್ಕೆಟ್ಟಿದ್ದಾರೆ. ಇಲ್ಲಿನ ಮಹಿಳೆಯರು 4-5 ಫಿನಾನ್ಸ್ ಕಂಪನಿಗಳಲ್ಲಿ ಸಾಲ ಪಡೆದಿದ್ದಾರೆ. 4 ವರ್ಷದಿಂದ ಸರಿಯಾಗಿ ಕಂತು ಕಟ್ಟಿದ್ದಾರೆ. ಈಗ ಸ್ವಲ್ಪ ತೊಂದರೆ ಆಗಿದೆ. 2 ತಿಂಗಳು ಟೈಮ್ ಕೊಡಿ ಅಂದ್ರೂ ಕೇಳದೆ ಫಿನಾನ್ಸ್ ಸಿಬ್ಬಂದಿ ಕಿರುಕುಳ ಕೊಡ್ತಿದ್ದಾರೆಂದು ಪೊಲೀಸರ ಮೊರೆ ಹೋಗಿದ್ದಾರೆ.
ಇಲ್ರಿ, ರೊಕ್ಕ ಕಟ್ಟಬೇಕ್ರಿ ನಾವು. ಅದು ನೀವು ಸವಲತ್ತು ತಗೊಂಡ್ರಿ ಅಂದ್ರೆ ನಾವು ಕೇಳಂಗಿಲ್ರಿ, ನಮ್ಗೆ ರೊಕ್ಕ ಕಟ್ಟಬೇಕಂತ ಅಲ್ಲಕತ್ತಾರ, ಜೋರ್ದಾರ್ ಮಾಡಕತ್ತಾರ.
ಕೆಲ ಮಹಿಳೆಯರಿಗೆ ಫಿನಾನ್ಸ್ ಕಂಪನಿಗಳು ನೋಟಿಸ್ ನೀಡಿವೆ. ಸಾಲ ಪಡೆದವರ ಖಾತೆಗೆ ಬರುವ ಗ್ಯಾರಂಟಿ ಯೋಜನೆಗಳ ಹಣಕ್ಕೂ ಕತ್ತರಿ ಹಾಕ್ತಿದ್ದಾರಂತೆ. ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆಯ ಹಣವನ್ನು ಕಟ್ ಮಾಡಿಕೊಳ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಕಟ್ಟಬೇಕು, ನೀವು ಏನ್ ಮಾಡಿದ್ರು ನಮ್ಗೆ ಗೊತ್ತಿಲ್ಲ ಅದು. ನೀವು ಏನೇನ್ ಮಾಡ್ರಿ, ಎಣ್ಣೆ ಏನ್ ಕುಡೀರಿ, ಏನೇನ್ ಕುಡೀರಿ, ನಮ್ಗೆ ಸಾಲ ಕಟ್ಟಬೇಕನ್ನಕತ್ತಾರ್ರಿ. ಹ್ಞೂ, ಟಾರ್ಚರ್ ಕೊಡ್ತಾರ್ರಿ, ಬಂದ್ರಿ ಕೇಳಲಾಗ್ಯಾರ ಏನಿದ್ರು. ಈಗ ಎಣ್ಣೆ ನಾವು ಕುಡೋದು ಪಾಳೆ ಐತ್ರಿ, ಸಣ್ಣ ಸಣ್ಣ ಮಕ್ಕಳು ಅದಾವ್ರಿ, ಏನ್ ಮಾಡ್ಬೇಕ್ರಿ ಈಗ?
ಕಂತಿನ ಹಣ ನುಂಗಿದ ಮ್ಯಾನೇಜರ್, ಬೀದಿಗೆ ಬಿದ್ದ ಕುಟುಂಬ. ಕಣ್ಣೀರು ಹಾಕ್ತಿರೋ ಈಕೆ ಮಹಾದೇವಿ, ಬೆಳಗಾವಿ ತಾಲೂಕಿನ ಬಸರಿಕಟ್ಟಿ ನಿವಾಸಿ. ಮನೆ ಕಟ್ಟಲು ಮಣಪ್ಪುರಂ ಫಿನಾನ್ಸ್ನಲ್ಲಿ 7 ಲಕ್ಷ ಲೋನ್ ಪಡೆದಿದ್ರು. ಪತಿ ಯಶವಂತ್ ಕೊಲ್ಕಾರ್ 3 ವರ್ಷಗಳಿಂದ ಕಂತು ಕಟ್ತಿದ್ರು. ಈ ನಡುವೆ ಫಿನಾನ್ಸ್ ಕಂಪನಿ ಮ್ಯಾನೇಜರ್ ಗಣೇಶ್ ಎಂಬಾತ ಮನೆ ಬಳಿ ಬಂದು 3 ಕಂತಿನ ಹಣವನ್ನ ಫೋನ್ ಪೇ ಮಾಡಿಸಿಕೊಂಡಿದ್ದಾನೆ. 4 ಕಂತಿನ ತಲಾ 14,000 ಹಣವನ್ನ ಕ್ಯಾಶ್ ಪಡೆದಿದ್ದಾನೆ. ಆದರೆ ಕಂಪನಿಗೆ ಹಣ ಕಟ್ಟದೆ ಗಣೇಶ್ ಮೋಸ ಮಾಡಿದ್ದಾನೆ. ಇದೀಗ ಕಂಪನಿಯವರು ಹಣ ಕಟ್ಟಿಲ್ಲ ಅಂತ ಮನೆ ಸೀಸ್ ಮಾಡಿದ್ದಾರಂತೆ.
ನಾವ್ ಏನ್ ಮಾಡೋದ್ರಿ ಸರ್? 5 ಲಕ್ಷ ರೂಪಾಯಿ ನಾನು ಕಟ್ಕೊಳಕ್ ಹೋಗೋದ್ರಿ, ಅವಾಗೂ ಕಟ್ಕೊಲಿಲ್ಲ ಸರ್ ಇವ್ರು. ಒಟ್ಟು ಒಮ್ಮೆ ಕ್ಲೋಸ್ ಮಾಡಂತಾರ ಸರ್, ನಾವ್ ಎಲ್ಲಿಂದ ಕ್ಲೋಸ್ ಮಾಡೋದ್ರಿ ಸರ್?
ದಂಪತಿ ಈಗ ಮಕ್ಕಳ ಜೊತೆ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. 5 ಲಕ್ಷ ಕಟ್ಟಲು ರೆಡಿ ಇದ್ರೂ 6 ಲಕ್ಷ ಕಟ್ಟಲೇಬೇಕೆಂದು ಪಟ್ಟು ಹಿಡಿದಿದ್ದಾರಂತೆ. ಮ್ಯಾನೇಜರ್ ವಿರುದ್ಧ ಕ್ರಮ ಕೈಗೊಳ್ಳೋದು ಬಿಟ್ಟು ಸಾಲಗಾರರ ಕತ್ತು ಹಿಸುಕ್ತಿದ್ದಾರೆ. ಸರ್ಕಾರ ಹಾಗೂ ಜಿಲ್ಲಾಡಳಿತ ಎಚ್ಚೆತ್ತು ಕುಟುಂಬಗಳಿಗೆ ನ್ಯಾಯ ಕೊಡಿಸಬೇಕಿದೆ. ಬೆಳಗಾವಿಯಿಂದ ಸಹದೇವ್ ಮಾನೆ ಜೊತೆ ಅಮೀನ್ ಹೊಸೂರ್, TV9 Yadgir.